ವೈಶಾಖ ಯಾವಾಗ ಸಿಕ್ಕಿ ಬೀಳ್ತಾಳೆ, ಯಾವಾಗ ನಾವು ಅದನ್ನ ಕಣ್ತುಂಬಿಕೊಳ್ಳೋದು ಅಂತ ಅಭಿಮಾನಿಗಳು ಕೂಡ ಒಂದು ಕಡೆ ಕಾಯ್ತಿದ್ದಾರೆ. ಇನ್ನು ರಾಮಾಚಾರಿಗೆ ಸತ್ಯ ಗೊತ್ತಿಲ್ಲ. ಚಾರು ತುಂಬಾನೇ ಪ್ರಯತ್ನವನ್ನ ಪಡ್ತಾ ಇದ್ದಾಳೆ ಒಂದು ಸತ್ಯವನ್ನ ರಿವೀಲ್ ಮಾಡಕ್ಕೆ. ಇನ್ನ ಕೂಡ ಒಂದು ರಿವೀಲ್ ಆಗುವಂತ ಸಾಧ್ಯತೆ ಯಾಕೋ ಕಾಣ್ತಾ ಇಲ್ಲ ಅನ್ಸುತ್ತೆ. ವೈಶಾಖ ಆಸ್ಪತ್ರೆಗೆ ಬರಕ್ಕೂ ಕೂಡ ನಿರಾಕರಿಸ್ತಾಳೆ. ಈ ಒಂದು ಟೈಮ್ನಲ್ಲಿ ಡಾಕ್ಟರ್ನೇ ಮನೆಗೆ ಕರೆಸ್ಬಿಡ್ತಾಳೆ ಚಾರು. ಸೊ ಒಂದು ಮದ್ದು ಬರುವಂತ ಒಂದು ಅಂದ್ರೆ ಜ್ಯೂಸ್ನಲ್ಲಿ ಮಿಕ್ಸ್ ಮಾಡ್ಕೊಡ್ತಾಳೆ. ಆಗ ಕಂಪ್ಲೀಟ್ ಆಗಿ ಡಾಕ್ಟರ್ ಚೆಕ್ ಮಾಡಿದ ಟೈಮ್ನಲ್ಲಿ ಡಾಕ್ಟರೇ ತಿಳಿಸ್ತಾರೆ ಈಕೆ ಪ್ರೆಗ್ನೆಂಟ್ ಎಲ್ಲ ನಾಟಕ ಮಾಡ್ತಿದ್ದಾಳೆ ಅಂತ. ಆಗ ಕಂಪ್ಲೀಟ್ ಪಿಕ್ಚರ್ ಚಾರುಗೆ ಗೊತ್ತಾಗುತ್ತೆ. ಇನ್ನೇನಿದ್ರು ರಾಮಾಚಾರಿಗೆ ಗೊತ್ತಾಗ್ಬೇಕು, ರಾಮಾಚಾರಿ ಒಗಿಬೇಕು ಅಷ್ಟೇನೆ. ಸೊ ನೋಡೋಣ ಯಾವಾಗ ಒಂದು ಗಳಿಗೆ ಆ ಒಂದು ಕ್ಷಣ ಕೂಡಿ ಬರುತ್ತೆ. ಸೊ ಇಷ್ಟೊಂದೆಲ್ಲ ಆದ್ರೂ ಕೂಡ ಆಕೆ ಬುದ್ಧಿ ಕಲ್ತಿಲ್ಲ, ಪಾಠವನ್ನ ಕಲ್ತಿಲ್ಲ ಅಂದ್ರೆ ನಿಜಕ್ಕೂ ಕೂಡ ನೋಡಿ ಎಷ್ಟರ ಮಟ್ಟಿಗೆ ಆಕೆ ಆಟ ಆಡ್ತಿದ್ದಾಳೆ. ಮನೇಲೇ ಇದ್ಕೊಂಡು ನಿಜಕ್ಕೂ ಒಂದು ಫ್ಯಾಮಿಲಿಗೆ ಕೇಡನ್ನ ಬಯಸ್ತಾ ಇದ್ದಾಳೆ ಅಂದ್ರೆ ನಿಜಕ್ಕೂ ಕೂಡ ಆಕೆ ಕೆಟ್ಟ ಹೆಂಗಸು ಎಷ್ಟೊಂದು ಅಂತ ಇದ್ರಲ್ಲೇ ಗೊತ್ತಾಗುತ್ತೆ. ಸೊ ನೀವು ಸಪೋರ್ಟ್ ಮಾಡ್ತೀರಾ ವೈಶಾಖಗೆ? ನಿಮಗೆ ಯಾರ ಒಂದು ನಟನೆ ಇಷ್ಟ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. ಅದ್ಭುತವಾದಂತ ನಟಿ ವೈಶಾಖ, ಅದರಲ್ಲಿ ಡೌಟ್ ಇಲ್ಲ. ವೈಶಾಖ ಪಾತ್ರಧಾರಿಯ ನಿಜವಾದ ಹೆಸರು ಐಶ್ವರ್ಯ ಅಂತ, ಚಾರು ಪಾತ್ರಧಾರಿಯ ನಿಜವಾದ ಹೆಸರು ಮೌನ ಅಂತ. ಇನ್ನ ಋತ್ವಿಕ್ ಅವರ ಬಗ್ಗೆ ಹೇಳೋದು ಬೇಕಾಗಿಲ್ಲ, ಡುವೆಲ್ ಪಾತ್ರವನ್ನ ಮಾಡ್ತಾ ಇದ್ರು. ಸೊ ಅದಕ್ಕೆ ಕೃಷ್ಣ ಪಾತ್ರ ಮುಕ್ತಾಯವಾಗಿದೆ ಅಂತ ಕಾಣ್ತಾ ಇದೆ. ಜೊತೆಗೆ ಈಗ ರಾಮಾಚಾರಿ ಪಾತ್ರವನ್ನ ಋತ್ವಿಕ್ ಅವರೇ ಮಾಡ್ತಾ ಇರೋದು.